ಎಲ್ಲರಿಗೂ ನಮಸ್ಕಾರಗಳು. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅರ್ಕಾವಳಿ ಪದಗಳು, ಈ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವರ್ಷ, ದರ್ಪ, ಸರ್ವ, ಪರ್ವತ, ಪರ್ವತ, ಸಂಘರ್ಷ, ಗರ್ವ, ಉತ್ಕರ್ಷ, ನಿಷ್ಕರ್ಷ. ವರ್ಷ, ದರ್ಪ, ಸರ್ವ, ಪರ್ವತ, ಸಂಘರ್ಷ, ಗರ್ವ, ಉತ್ಕರ್ಷ, ನಿಷ್ಕರ್ಷ. ಮರ್ಮ, ಸೂರ್ಯ, ಕರ್ಮ, ಧರ್ಮ, ಕಾರ್ಯ. ಮರ್ಮ, ಸೂರ್ಯ, ಕರ್ಮ, ಧರ್ಮ, ಕಾರ್ಯ. ದರ್ಶನ, ದರ್ಪಣ, ಕಾರ್ಮಿಕ, ಕರ್ತವ್ಯ, ಕರ್ಕಶ, ಕ್ರೌರ್ಯ, ನಿರ್ಮಾಣ, ಮಾರ್ಗ. ಇವು ಅರ್ಕಾವಳಿ ಪದಗಳು ಅಂತ ಕರೆಯುತ್ತೇವೆ. ಸಂಪರ್ಕ, ಸಂದರ್ಶನ, ಶೌರ್ಯ, ಮಾರ್ಗ, ಪೂರ್ಣ, ದೀರ್ಘ, ವಿಸರ್ಗ, ನಿರ್ಮಾಣ. ಮರ್ಮ, ಕರ್ಮ, ಕ್ರೌರ್ಯ, ಕರ್ಕಶ, ಕಾರ್ಮಿಕ, ಪೂರ್ವ, ಕಾರ್ತಿಕ, ಅರ್ಜುನ, ತೀರ್ಮಾನ, ವಿಸರ್ಗ. ಈ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.